ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಹೋಗೋಣ್ವಾ ಎಂದು ಮೆಟ್ಟಿಲಿಳಿದು ಬರುತ್ತಾ ಅವಳ ಕಣ್ಣಿಗೆ ಏನೋ ಬಿದ್ದಂತಾಯ್ತು. ಆ ಅಮ್ಮ ಎಂದು ಕಣ್ಣು ಬಿಡಲು ಹಿಂಸೆ ಅನುಭವಿಸುತ್ತಿದ್ದಳು. ಕುಡಿದು ಪ್ರಜ್ಞೆ ಇಲ್ಲದಿದ್ರೂ ಅವಳ ಮೇಲೆ ಅದೆಷ್ಟು ಕಾಳಜಿಯೋ ಹುಡುಗನಿಗೆ. ಮಂಡು ಮಂಡೋದ್ರಿ, ನಾನು ನೋಡ್ತೀನಿರು ಎಂದು ಬಿಡಲಾಗದ ಕಣ್ಣುಗಳನ್ನು ಅಗ್ಲ ಮಾಡಿಕೊಂಡು ಅವಳ ಕಣ್ಣುಗಳಿಗೆ ಗಾಳಿ ಊದಲಾರಂಭಿಸಿದ. ಸರ್ ಇನ್ನೂ ಹಾಗೇ ಇದೆ ಎಂದು ಒದ್ದಾಡ್ತಿದ್ಲು. ಮೈಕಲ್ ಜಾಕ್ಸನ್ ಥರ ಫೋಕ್ ಡ್ಯಾನ್ಸ್ ಮಾಡಬೇಡ್ವೆ, ಇರು ನಾನು ನೋಡ್ತೀನಿ ಎನ್ನುತ್ತಾ ಮತ್ತೆ ಸೂಕ್ಷ್ಮವಾಗಿ ನೋಡಿ ಬಿದ್ದಿದ್ದ ಸಣ್ಣ ಧೂಳು ತೆರೆದು ಹೋಯ್ತು ಮಂಡೋದರಿ ಎಂದು ಹೇಳಬೇಕಿತ್ತು. ಅಷ್ಟರಲ್ಲಿ ಕೆಟ್ಟ ಕೋಪದಲ್ಲಿ ಬಂದಿದ್ದ ವ್ಯಕ್ತಿಯೊಬ್ಬ ವಿರಾಜ್ ಕೆನ್ನೆಗೆ ಚಟೀರೆಂದು ಬಾರಿಸಿದ್ದ. ಮುಂದೆ ಅವರು ಹೊಡೆಯೋದಕ್ಕೂ ಇತ್ತ ಹರೀಶ್ ಬರುವುದಕ್ಕೂ ಒಂದೇ ಸಮಯ ಆಗಿತ್ತು. ತನ್ನ ಬಾಸ್ ಸ್ಲಿಪ್ಪಾಗುವ ಮುನ್ನವೇ ಬಂದವನು ವಿರಾಜ್ ಹೆಗಲಿಗೆ ಹೆಗಲು ನೀಡಿದ್ದ. ತನ್ನ ಬಾಸ್ ಮೇಲೆ ಕೈ ಮಾಡಿದವರನ್ನ ಕಂಡು ಕೋಪ ಬಂದಿತ್ತವನಿಗೆ. ಅವನು ಉಸಿರೆತ್ತುವ ಮುನ್ನ ಸಿರಿಬಾಯಿಂದ ಅಪ್ಪ ನೀವೇನ್ ಮಾಡಿದ್ರಿ ಎಂದು ಪ್ರಶ್ನೆ ಬಂದಿದ್ದು ನೋಡಿ, ಅದರಲ್ಲೂ ಅಪ್ಪ ಎಂದು ಆಕೆ ಕರೆದದ್ದು ಕೇಳಿ ತಾಳ್ಮೆ ತಂದುಕೊಂಡ. ವಿರಾಜ್ ಲೋಕಲ್ ಬ್ರ್ಯಾಂಡ್ ಮೊದಲ ಬಾರಿಗೆ ಕುಡಿದ ಕಾರಣವೋ ಏನೋ ನಿಲ್ಲದ ಸ್ಥಿತಿಯಲ್ಲಿ ಹರೀಶ್ ಹೆಗಲ ಮೇಲೆ ವಾಲಿ ಕಣ್ಮುಚ್ಚಿದ್ದ. ಅವನನ್ನ ಕಳುಹಿಸಿ ಬಾರಮ್ಮ, ಸಿರಿ ನಿನ್ ಜೊತೆಗೆ ಮಾತಾಡ್ಬೇಕು ಎಂದವರು ಒಂದು ಕ್ಷಣವೂ ಅಲ್ಲಿರದೆ ಮನೆಯೊಳಗೆ ಹೋದರು ರಮಣಕಾಂತ್. ಏಟು ವಿರಾಜ್ ಕೆನ್ನೆಗೆ ಬಿದ್ದಿದ್ರೂ ನೋವು ಮಾತ್ರ ಸಿರಿಗಾಗಿತ್ತು. ಒಂದ್ ವೇಳೆ ವಿರಾಜ್ಗೆ ಪ್ರಜ್ಞೆ ಇದ್ದಾಗ ತನ್ನಪ್ಪ ಕೈ ಎತ್ತಿದ್ರೆ ಏನಾಗ್ತಿತ್ತೆಂದು ನೆನಪಿಸಿಕೊಳ್ಳುವುದಕ್ಕೂ ಹೆದರಿಕೆ ಅವಳಿಗೆ. ವಿರಾಜ್ ಕಡೆ ನೋಡುವಾಗ ಆತನು ಹರೀಶ್ ಹೆಗಲಿಗೆ ಕೈ ಹಾಕಿ ಕಣ್ಣು ಮುಚ್ಚಿದ್ದ. ಹಾಗೆ ಹರೀಶ್ ಕಡೆ ನೋಡಿದಳು. ಆತನಿಗೆ ಅವಳ ಪರಿಸ್ಥಿತಿಯ ಅರಿವಾಗಿತ್ತು. ಬೇಸರದಿಂದ ಕ್ಷಮಿಸಮ್ಮ ಸಿರಿ ಎಂದ. ಅಣ್ಣ ಒಂದು ಹೆಲ್ಪ್ ಮಾಡ್ತೀರಾ ಮೆತ್ತಗೆ ಕೇಳಿದ್ಲು. ಹೇಳಮ್ಮ ಎಂದ. ವಿರಾಜ್ ಸರ್ಗೆ ಅಪ್ಪ ಹೊಡೆದದ್ದು ಹೇಳ್ಬೇಡಿ, ಒಂದ್ ವೇಳೆ ಗೊತ್ತಾದ್ರೆ ಇವ್ರ ಕೋಪ ಅಪ್ಪ ತಾಳಲ್ಲ. ಇವ್ರಿಗೆ ದೊಡ್ಡೋರು ಚಿಕ್ಕೋರು ಅನ್ನೋ ಗೌರವ ಭಯ ಭಕ್ತಿ ಬೇರೆ ಇಲ್ಲ. ಪ್ಲೀಸ್ ಹರೀಶ್ ಅಣ್ಣ, ಒಂದೋಗಿ ಮತ್ತೊಂದಾಗೋದು ಬೇಡ. ಕೆಲ ಸತ್ಯ ಗೊತ್ತಾಗಿ ತಲೆ ಉಡೋಕ್ಕಿಂತ ಸತ್ಯ ಮುಚ್ಚಿಟ್ಟು ತಲೆ ಕಾಯೋದೇ ಸರಿ ಎಂದು ಕೈ ಮುಗಿದು ಕೇಳಿದವಳಿಗೆ ಸರಿ ಎಂದೆನ್ನುವಂತೆ ತಲೆಯಾಡಿಸಿದ. ಆದರೆ ಇವ್ರಿಗೆ ಗೊತ್ತಿಲ್ಲ, ಈ ಸತ್ಯ ಈಗಲೇ ಗೊತ್ತಾಗದೆ ಮುಂದ್ಯಾವಾಗ್ಲೂ ಗೊತ್ತಾದಾಗ ಕತೆ ಬೇರೆಯೇ ತಿರುವು ತೆಗೆದುಕೊಳ್ಳುತ್ತೆ ಎಂದು. ಕರ್ಕೊಂಡು ಹೋಗಿ ಎಂದು ಆಕೆ ಇನ್ನೇನು ಮನೆಯೊಳಗೆ ಹೋಗ್ಬೇಕು. ಮಂಡೋದ್ರಿ I miss you. ಮೆತ್ತಗೆ ಅವನ ಬಾಯಿಂದ ಅವಳ ಅಡ್ಡೆಸರು ಬಂದಿತ್ತು. ಕರ್ಕೊಂಡು ಹೋಗಿ ಅಣ್ಣ ಎಂದು ಮನೆಯೊಳಗೆ ಓಡಿದ್ಲು. ಹರೀಶ್ ತನ್ನ ಬಾಸ್ನ ಕಾರಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಗುವಾಗ ವಿದ್ಯುತ್ ಬಂದಿದ್ದ. ಕಾರ್ ನೋಡಿ, ಈ ಕಾರ್ ಮತ್ತೆ ಬಂತ, ಇವಳು ಇವತ್ತು ಎಲ್ಲಿಗೋ ಹೋಗಿದ್ಲು ಅನ್ಸುತ್ತೆ ಎಂದ್ಕೊಂಡು ಮನೆಯೊಳಗೆ ಕಾಲಿಟ್ಟ. ಯಾರಮ್ಮ ಅವನು? ಮೆತ್ತಗೆ ನೆಲ ನೋಡ್ತಾ ಕೇಳಿದ್ರು ರಮಣಕಾಂತ್. ಅಪ್ಪ, ಅವರು ನನ್ನ ಆಫೀಸ್ ಹೇಳೋ ಮುಂಚೆಯೇ ಆಫೀಸ್ ಕಲೀಗ್ಸ್ ಇರ್ತಾರಪ್ಪ, ಇನ್ನೇನು ಇವಳನ್ನ ಬಾಸ್ ಹುಡ್ಕೊಂಡು ಬಂದಿರ್ತಾರ ಮಧ್ಯ ಮಾತು ತೂರಿಸುತ್ತಾ ಬಂದಿದ್ದ ವಿದ್ಯುತ್. ಅವನ್ಗೇನ್ ಗೊತ್ತು, ಬರೀ ಬಾಸ್ ಅಲ್ಲ, ಟ್ರೆಂಡ್ ಲಿಸ್ಟ್ನಲ್ಲಿರೋ ಸದಾ ನಂಬರ್ ಒನ್ ಸ್ಥಾನ ಪಡ್ಕೊಂಡಿರೋ ಬಿಸ್ನೆಸ್ ಮ್ಯಾನ್ ವಿರಾಟ್ ಸಿಂಹಾದ್ರಿ ಹುಡ್ಕೊಂಡು ಬಂದಿದ್ದು ಅಂತ. ಮುಂದೆ ಇದೆ ಅಕ್ಕನ ಕಾಲಿಗೆ ಬಿದ್ದು ಸಹಾಯ ಮಾಡೋಕೆ ಅದೇ ಬಾಸ್ನ ಕೇಳೇ ಅಕ್ಕ ಅಂತ ಬೇಡ್ಕೊಳ್ಳೋ ದಿವಸ ಹತ್ರ ಇದೆ ಅಂತ. ಆಫೀಸ್ ಕೆಲಸಗಾರರು ಈ ರೀತಿ ಕುಡ್ದು ಮನೆ ತನಕ ಹುಡ್ಕೊಂಡು ಬರೋದು ತಪ್ಪು ಅಂತ ನಿಂಗೆ ಗೊತ್ತಿಲ್ವಾ ಸಿರಿ ಎಂದು ಮತ್ತದೇ ನೆಲ ನೋಡುತ್ತಾ ಕೇಳಿದ್ರು ಅಪ್ಪ. ಅಪ್ಪ, ಅವ್ರು ನೀವು ಅನ್ಕೊಂಡ ಹಾಗೆ ಕೆಟ್ಟ ಜನ ಅಲ್ಲ ಅವರು ಎಂದು ಆಕೆ ಹೇಳುವಾಗ ಮತ್ತೆ ಮಧ್ಯ ತಲೆ ಹಾಕುವ ವಿದ್ಯುತ್, ಅವತ್ತು ಇದೇ ಕಾರಲ್ವಾ ಬಂದಿದ್ದು, ಅದೇ ನೀನ್ ತರ ತರ ಸೀರೆಗಳ ಬ್ಯಾಗ್ ತಂದ ದಿವಸ ಮಧ್ಯರಾತ್ರಿ ಹನ್ನೆರಡು ಗಂಟೆ ಆಗಿತ್ತಲ್ಲ ಅವತ್ತು ಎಂದು ಉರಿಯೋ ಬೆಂಕಿಗೆ ತುಪ್ಪ ಸುರಿದ. ಅಪ್ಪ, ನೀವ್ ಅನ್ಕೊಂಡ ಹಾಗೆ ನಾನು ತಪ್ಪು ಮಾಡ್ತಿಲ್ಲ, ಮಾಡೋದು ಇಲ್ಲ, ಆ ರೀತಿ ನೀವು ನನ್ನ ಬೆಳೆಸಿಲ್ಲ. ಅವರು ಏನೋ ಕೆಲ್ಸದ ಮೇಲೆ ಬಂದಿದ್ರು ಅಷ್ಟೆ. ನಾನು ಅವ್ರಿಗೆ ಹೇಳ್ತೀನಿ, ಇನ್ಯಾವತ್ತೂ ಈ ರೀತಿ ಬರಲ್ಲಪ್ಪ ಅವರು ಎಂದು ಅಪ್ಪನ ಕಡೆಗೆ ಅಳುಮೊಗದಲ್ಲಿ ಹೇಳ್ತಿದ್ಲು ಸಿರಿ. ನಂಗೆ ಗೊತ್ತಮ್ಮ, ನೀನ್ ತಪ್ಪು ಮಾಡಲ್ಲ, ಆ ರೀತಿ ನಾನು ನಿನ್ನ ಬೆಳೆಸಿಲ್ಲ ಎಂದು ರಮಣಕಾಂತ್ ಹೇಳುವಾಗ ತನ್ನ ಮೇಲೆ ಅಪ್ಪನಿಗೆ ನಂಬಿಕೆ ಇದೆ ಎನ್ನುವ ಧೈರ್ಯ ಅವಳ ಮೊಗದಲ್ಲಿ ಕಂಡಿತ್ತು. ಆದರೆ ಅವರ ಮುಂದಿನ ಮಾತು ಆ ಧೈರ್ಯವನ್ನ ಕಸಿದುಕೊಳ್ಳುತ್ತೆ ಅನ್ನೋ ಸಣ್ಣ ಅನುಮಾನವೂ ಇರಲಿಲ್ಲ ಹುಡುಗಿಗೆ. ಆದರೆ ನಿನ್ ವಯಸ್ಸಿದ್ಯಲ್ವಾ, ಅದು ತಪ್ಪು ಮಾಡಿಸ್ಬಿಡುತ್ತೆ. ಈಗಾಗಲೇ ಮದುವೆ ತಡವಾಗಿದೆ, ಈಗ ವಯಸ್ಸು ಬಯಕೆ ಹೆಚ್ಚುತ್ತೆ, ತಪ್ಪಾಗುತ್ತೆ. ಆ ತಪ್ಪಾಗಬಾರ್ದು ಅಂದ್ರೆ ಬೇಗ ಮದುವೆ ಆಗ್ಬೇಕು. ಧನುಷ್ನ ಮದ್ವೆ ಆಗ್ಬಿಡಮ್ಮ ಎಂದರು. ಅವ್ರ ಮಾತು ಕೇಳ್ತಾ ಅವಳ ಕಣ್ಣೀರು ಕೆನ್ನೆ ನೋಡಲಾರಂಭಿಸಿತು. ಸರಿಯಾಗಿ ಹೇಳಿದ್ದೀರಾ ಅಪ್ಪ, ನನ್ನ ಎಲ್ರೂ ಕೇಳ್ತಾ ಇದ್ದಾರೆ ಯಾವಾಗ ನಿನ್ನ ಅಕ್ಕನ ಮದ್ವೆ ಅಂತ. ಇವಳಿಗೆ ಮದ್ವೆ ಆದ್ರೆ ನನ್ಗೂ ನೆಮ್ಮದಿ ಎಂದಿದ್ದ ವಿದ್ಯುತ್. ಅಪ್ಪ ಎಂದು ಆಕೆ ಮುಂದೇನೋ ಹೇಳೋ ಮುಂಚೆಯೇ ಫೋನ್ ತೆರೆದವರು ಏನೊಂದು ಯೋಚಿಸದೆ ಆರ್ಯಾನಂದ್ ಅವರಿಗೆ ಕರೆ ಮಾಡಿದ್ರು. ಆ ಕಡೆಯಿಂದ ಆರ್ಯ, ಹೇಳೋ ಕಾಂತ ಎಂದು ಕೇಳಿದ್ರು. ಇತ್ತ ಮಗಳ ಮೊಗ ನೋಡುತ್ತಾ, ಆರ್ಯ, ನಮ್ ಸಿರಿಗೆ ಧನುಷ್ ಒಪ್ಪಿಗೆ ಆಗಿದ್ದಾನೆ ಅಂತ ಸಿಹಿ ಸುದ್ದಿ ಕೊಡೋಕೆ ಕರೆ ಮಾಡಿದೆ ಎಂದರು ರಮಣಕಾಂತ್. ಆ ಮಾತು ಕೇಳುತ್ತಾ ಸಿರಿ ದುಃಖ ಉತ್ತರಿಸಿ ಬಂದಂತೆ ನಿಂತಿದ್ದಾಳೆ. ಇತ್ತ ಆರ್ಯಾನಂದ್, ಏನು ಸಿರಿಗೂ ಧನುಷ್ ಒಪ್ಪಿಗೆ ಅಂತ? ಅಬ್ಬಾ, ಎಂತ ಖುಷಿ ವಿಚಾರ ಹೇಳಿದ್ಯೋ, ಇನ್ಯಾಕ್ ತಡ, ಬೇಗ ಜೋಯಿಸರ್ ಬಳಿ ಹೋಗಿ ಒಳ್ಳೆ ದಿನಾಂಕ ನಿಗದಿ ಮಾಡಿಸ್ಬಿಡೋಣ ಎಂದರು ಆರ್ಯ. ನೀನು ಹೇಗೆ ಹೇಳಿದ್ರೆ ಹಾಗೆ ಎಂದವರು ಕರೆ ತುಂಡು ಮಾಡಿ, ಸಿರಿ, ನೀನ್ ನಾಳೆಯಿಂದ ಆಫೀಸಿಗೆ ಹೋಗ್ಬೇಡಮ್ಮ, ಊರಲ್ಲಿರೋ ನಮ್ಮ ಮನೆನ ಮಾರೋದಕ್ಕೆ ನಿರ್ಧಾರ ಮಾಡಿದ್ದೀನಿ. ಅದನ್ನು ಮಾರಿ ನಾನೇ ಸಣ್ಣ ಚಿಲ್ಲರೆ ಅಂಗಡಿ ಹಾಕೊಂಡು ಕೆಲಸ ಮಾಡ್ತೀನಿ. ನಾಲ್ಕು ದಿನ ಇರ್ತೀಯ, ಖುಷಿಯಾಗಿದ್ದು ಹೋಗಮ್ಮ ಎಂದರು. ಆ ಪುಟ್ಟ ಮನೆಯಲ್ಲಿ ತನ್ನಮ್ಮನ ನೆನಪಿದೆ ಎಂದು ಎಂದು ಆ ಹುಡುಗಿ ಎಷ್ಟು ವರ್ಷ ಮಾರಲು ಬಿಟ್ಟಿರಲಿಲ್ಲ. ಆದರೆ ಇಂದು ಅದು ಮಾರು ನಿರ್ಧಾರ ಮಾಡಿದ್ದ ತಂದೆಗೆ ಏನು ಹೇಳ್ತಾಳೆ? ಅವಳಿಗೆ ಏನು ಹೇಳಬೇಕೋ ಗೊತ್ತಾಗ್ತಾನೇ ಇಲ್ಲ. ದುಃಖ ತಡೆಯಲಾಗದೆ ಅಡುಗೆ ಮನೆಗೆ ಹೋಗಿ ಮೂಲೆ ಸೇರಿತ್ತು ಹುಡುಗಿ. ಈಗ ಅವಳಿಗೆ ಮತ್ತೊಮ್ಮೆ ತಾಯಿ ಇರಬೇಕು ಅನ್ಸಿದ್ದು ನಿಜ. ಮಾರನೇ ದಿವಸ ಭಾಸ್ಕರನು ಕೊಂಚ ಹೆಚ್ಚು ತಾಪ ಒತ್ತಿ ಬಂದಿದ್ದ. ಅವನಲ್ಲೂ ಮುಂದೇನು ಎಂಬ ಪ್ರಶ್ನೆ ಇತ್ತಲ್ವಾ, ಅದಕ್ಕೆ ತನ್ನ ಪಾಡಿಗೆ ಎದ್ದು ಮನೆ ಕೆಲಸ ಮುಗಿಸಿ ಅಪ್ಪನಿಗೆ ಕಾಫಿ ಕೊಡುತ್ತಾ, ಅಪ್ಪ ಸಂಗೀತ ಕ್ಲಾಸಿನ ಮುಂದೆ ತಗೊಳ್ಳೋಕೆ ಬರಲ್ಲ ಅಂತ ಗಿರಿಜಾ ಅಮ್ಮೋರಿಗೆ ಹೇಳ್ಬರ್ಲಾ? ಅವರು ಕಾಯ್ತಿರ್ತಾರೆ, ನಮ್ಮಿಂದ ಬೇರೆಯವರು ಕಾಯೋದು ಸರಿಯಲ್ಲ ಅಲ್ವಾ ಎಂದಳು. ಹೌದು ಸಿರಿ, ಹೇಗಿದ್ರೂ ಈಗ ಆಫೀಸಿಗೆ ಹೋಗಲ್ಲ, ಇನ್ನು ದಿನದಲ್ಲಿ ಎರಡು ಗಂಟೆ ಆ ಮನೆಗೆ ಹೋಗಿ ಸಂಗೀತ ಹೇಳ್ಕೊಟ್ಟು ಬರೋದು ಅಸಾಧ್ಯ ಏನಲ್ಲ. ಮನೆ ತನಕ ಬಂದು ಮೊಮ್ಮಗುವಿಗೆ ಸಂಗೀತ ಹೇಳ್ಕೊಡಿ ಅಂತ ಕೇಳಿದ್ದಾರೆ. ಎಲ್ಲದಕ್ಕಿಂತ ಶ್ರೇಷ್ಠವಾದ ದಾನ ವಿದ್ಯಾದಾನ, ಅದನ್ನ ಅರ್ಧಕ್ಕೆ ನಿಲ್ಲಿಸ್ಬೇಡ. ಮದ್ವೆ ಹತ್ರ ಬರೋವರೆಗೂ ಹೇಳ್ಕೊಡ್ತಾ ಇರು. ಆದ್ರೆ ಅವ್ರ ಕಿವಿಗೆ ಒಂದ್ ಮಾತು ಹೇಳಿರು, ಬೇರೆ ಸಂಗೀತ ಗುರುಗಳನ್ನ ಹುಡುಕಿ ಅಂತ. ಸಿಕ್ಕಿದ ಕೂಡ್ಲೆ ನೀನ್ ಬಿಟ್ಬಿಡು ಎಂದರು. ಅದೇನೋ ರಾಯರೇ ಬುದ್ಧಿ ಕೊಟ್ಟಿದ್ದ, ಇಲ್ಲ ಆ ಮನೆಗೂ ನಿನ್ನೆ ರಾತ್ರಿ ಬಂದ ಆ ಹುಡುಗನಿಗೂ ಯಾವ ಸಂಬಂಧವಿಲ್ಲ ಅಂತ ಬಿಟ್ಟಿದ್ದ ಗೊತ್ತಿಲ್ಲ. ಯಾಕೋ ಅವಳಿಗೂ ಆ ಮನೆಗೆ ಹೋಗ್ಬೇಕೆನ್ನುವ ಮನಸ್ಸಾಗಿತ್ತು. ಹೆಚ್ಚೇನು ಮಾತಾಡ್ಲಿಲ್ಲ. ಸರಿಯಪ್ಪ ಎಂದಳು. ಸಿಂಹಾದ್ರಿ ಮನೆಯಲ್ಲಿ, ನಿಜ ಬೊಗಳೋ, ನಿನ್ನೆ ಏನಾಯ್ತು ಎಂದು ಕತ್ತಿನ ಪಟ್ಟಿ ಹಿಡಿದು ಗೋಡೆಗೆ ಅದುಮಿ ಹಿಡಿದಿದ್ದಾನೆ ಹರೀಶ್ನನ್ನ ವಿರಾಜ್. ನಿನ್ನೆ ಏನೋ ಆಗಿದೆ ಎಂದು ಅವನಿಗೆ ಗೊತ್ತಾಗಿದೆ, ಆದ್ರೆ ಏನಾಗಿದೆ ಎಂದು ಗೊತ್ತಾಗ್ತಿಲ್ಲ. ಎಷ್ಟೇ ನೆನಪಿಸ್ಕೊಂಡ್ರೂ ಅವನಿಗೆ ಅದರ ಸುಳುವೂ ಸಿಗ್ತಿಲ್ಲ. ಅಷ್ಟೇ ಸರ್ ಆಗಿದ್ದು, ಮೇಡಮ್ ಕಾಲ್ ಮಾಡಿ ಕರ್ಕೊಂಡು ಹೋಗು ಅಂದ್ರು ಎಂದು ಅರ್ಧ ಕಥೆಯೇ ಹೇಳಿದ್ದ ಹರೀಶ್. ಅವನ ಮೇಲಿನ ಹಿಡಿತ ಬಿಟ್ಟು, ನಂಗ್ಯಾಕೋ ನಿನ್ನೆ ನನ್ನಿಂದ ಸಿರಿಗೆ ತೊಂದರೆ ಆಗಿದೆ ಅಂತ ಅನಿಸ್ತಾ ಇದೆ. ಏನಾಯ್ತೋ ಏನೋ ಏನಾಯ್ತೋ ಏನೋ ಅಂತ ಯಾಕೆ ಟೆನ್ಷನ್ ಆಗ್ತಿದೆ ಎಂದು ತಲೆ ಚಿಟ್ಟಿಡಿದ ಹಾಗೆ ಮಂಚದ ಮೇಲೆ ಕೂತನು ವಿರಾಜ್. ಸಾರಿ ಬಾಸ್, ಸತ್ಯ ಹೇಳ್ಬಾರ್ದು ಅಂತ ಸಿರಿ ಮೇಡಮ್ ಮಾತು ತಗೊಂಡಿದ್ದಾರೆ. ನಂಗೆ ಗೊತ್ತು ಸತ್ಯ ಹೇಳಿದ್ರೆ ನೀವೇನ್ ಬೇಕಾದ್ರೂ ಮಾಡ್ತೀರಾ ಅಂತ, ಅದಕ್ಕೆ ನಾನು ಸತ್ಯ ಹೇಳಲ್ಲ ಎಂದು ಮನ್ಸಲ್ಲೇ ಮಾತಾಡಿಕೊಳ್ಳುತ್ತಾ ನಿಂತಿದ್ದ ಹರೀಶ್. ಹರಿ, ನಾನು ನಿನ್ನೆ ಕುಡ್ದು ಸಿರಿ ಜೊತೆಗೆ ಮಿಸ್ಬಿಹೇವ್ ಏನಾದರೂ ಮಾಡಿದ್ನಾ? ಅವಳಿಗೇನಾದರೂ ನನ್ನಿಂದ ಪ್ರಾಬ್ಲಮ್ ಆಯ್ತಾ? ಪ್ಲೀಸ್ don't hide anything, ಏನಿದ್ರು ಹೇಳು ಎಂದು ಶಾಂತ ಧ್ವನಿಯಲ್ಲಿ ಕೇಳಿದನು ಮತ್ತೊಮ್ಮೆ. ಅವನಿಗೆ ಅವನ ಮೇಲೆ ಅನುಮಾನ ಬಂದಿತ್ತು. ಮೊದಲೇ ಅವನಿಗೆ ಅವಳ ಮುಂದೆ ತನ್ನನ್ನ ಕಂಟ್ರೋಲ್ ಮಾಡ್ಕೊಳ್ಳೋದು ದೊಡ್ಡ ಸಾಹಸವಾಗಿತ್ತಲ್ವಾ, ಅದಕ್ಕೆ. ಇಲ್ಲ ಬಾಸ್ ಎಂದೇ ಉತ್ತರಿಸಿದನು ಹರೀಶ್. ಓಕೆ ಫೈನ್, ಅವಳು ಬರಲಿ, ಅವಳನ್ನೇ ಕೇಳ್ತೀನಿ ಎಂದು ಆತ ಹೇಳುವಾಗಲೇ ಕಿಟಕಿಯಲ್ಲಿ ಸಿರಿ ಬರುವುದು ಕಂಡನು ಹರೀಶ್. ಸರ್, ಮೇಡಮ್ ಬಂದಿದ್ದಾರೆ ಎಂದನಷ್ಟೇ. ತಕ್ಷಣ ಎದ್ದು ಅವಳನ್ನ ಕಿಟಕಿಯಿಂದ ನೋಡಿ ಮುಖ ಅರಳಿಸಿ ಅವಳಿದ್ದ ಜಾಗಕ್ಕೆ ಹೊರಟ.
ವಸಿಷ್ಠನ ಮನೆಯಲ್ಲಿ ರಾತ್ರಿ ಹಾಗೆ ಮಲಗಿದ್ದವನಿಗೆ ಈಗ ಎಚ್ಚರವಾಗಿತ್ತು. ಹಾಗೆ ಮೈ ಮುರಿಯುತ್ತಾ ಮಾಮ್ ಕಾಫಿ ಎಂದು ಡೈನಿಂಗ್ ಟೇಬಲ್ ಬಳಿ ಬಂದಿದ್ದ ಧನುಷ್. ಸಿರಿ ಮದ್ವೆ ಒಪ್ಪಿರುವ ವಿಚಾರವನ್ನು ಇನ್ನೂ ಆರ್ಯ ಹಾಗೂ ಸುಶೀಲಾ ಅವನಿಗೆ ತಿಳಿಸಿಲ್ಲ. ಕಾಫಿ ತಂದು ಮಗನ ಕೈಗೆ ಕೊಟ್ಟರು ಸುಶೀಲಾ. Thanks ma'am ಎಂದು ಕಾಫಿ ಕಪ್ಪಿಗೆ ತುಟಿ ಸೇರಿಸಿದ. ಹಾಗೆ ಕಾಫಿ ಕುಡಿಯುತ್ತಾ ಮೊಬೈಲ್ ನೋಡ್ತಿದ್ದವನ ನೋಡಿ, ವಸಿ, ಸಿರಿ ಇಷ್ಟ ಆದ್ಲು ಅಂತ ಎಷ್ಟು ಬೇಗ ನಿನ್ನ ಒಪ್ಪಿಗೆ ಕೊಟ್ಟೆಲ್ಲಪ್ಪ ಎಂದರು ಅಪ್ಪ ಆರ್ಯ. ಅವ್ರ ಮಾತಿಗೆ ಅವರನ್ನ ರಿಜೆಕ್ಟ್ ಮಾಡೋದಕ್ಕೆ ಏನ್ ರೀಸನ್ ಇತ್ತು ಡ್ಯಾಡಿ? ಅದಕ್ಕೆ ಬಟ್ ಅವ್ರ decision important, let's respect art ಎಂದನು. ಅವಳು ರಿಜೆಕ್ಟ್ ಮಾಡ್ತಾಳೆ ಅನ್ನೋ ಧೈರ್ಯದಲ್ಲಿ. ಹೌದು ವಸಿ, ನಿಜ, ಅವರು ಅವರ ಅಭಿಪ್ರಾಯ ತಿಳಿಸಿದ್ದಾರಪ್ಪ ನಿನ್ನೆ ತಡರಾತ್ರಿಯಲ್ಲೇ ಎಂದರು. ಆ ಮಾತು ಕೇಳಿ ಒಳಗೊಳಗೆ ನಗುವ ಧನುಷ್, ಸಿರಿ ಅವರು ತಡ ಮಾಡದೆ ಬೇಗ ಡಿಸಿಷನ್ ಹೇಳ್ಬಿಟ್ಟಿದ್ದಾರೆ, ಶೀಸ್ ಟೂ ಗುಡ್ ಎಂದುಕೊಂಡ. ಹೌದಾ ಡ್ಯಾಡಿ, ಏನ್ ಹೇಳಿದ್ರು ಎಂದು ಏನೂ ಗೊತ್ತಿಲ್ಲದ ಹಾಗೆ ಕೇಳಿದ. ಅಪ್ಪ ಅಮ್ಮ ಇಬ್ಬರು ಅವನ ಬಳಿ ಬಂದು ಅವ್ರು ಹೇಳಿದ್ರು, ನೀನು ಸಿರಿಗೆ ಎಂದು ಅರ್ಧಕ್ಕೆ ಮಾತು ನಿಲ್ಲಿಸಿದವರು ಕೌತುಕ ಹೆಚ್ಚಿಸಿದರು. ಅವನಿಗೆ ಕಾತುರ ತಡೆಯಲಾಗ್ಲಿಲ್ಲ. ಬೇಗ ಹೇಳಿ ಎಂದು ಜೋರು ಮಾಡಿದ. ನೀನ್ ಸಿರಿಗೆ ಹಿಡಿಸಿದ್ಯಂತೆ, ಮದ್ವೆ ಡೇಟ್ ಫಿಕ್ಸ್ ಮಾಡೋಣ ಅಂದ್ರು ಎಂದರು. ಆ ಮಾತು ಕೇಳಿದವನ ಕೈಯಿಂದ ಕಪ್ ನೆಲ ನೋಡಿತ್ತು. ವಾಟ್ ಎಂದು ಅಚ್ಚರಿಯಿಂದ ಎದ್ದು ನಿಂತ. ಅವನ ಹಾವಭಾವ ನೋಡಿ, ಏನೋ ಖುಷಿ ಪಡ್ತೀಯ ಅನ್ಕೊಂಡ್ರೆ ಟೆನ್ಷನ್ ಆದಂತೆ ವಾಟ್ ಅಂತಿದ್ಯಾ, ನಿನ್ಗೆ ಹುಡುಗಿ ಒಪ್ಪಿಗೆ ಇದ್ದಾಳಲ್ವಾ ಇನ್ನೇನು ಎಂದು ಕೇಳಿದ್ರು ಆರ್ಯ. ತಕ್ಷಣ ತನ್ನ ಟೆನ್ಷನ್ ತನ್ನಲ್ಲೇ ಬಚ್ಚಿಟ್ಟುಕೊಂಡು, ಹೌದಾ, ಅಂದ್ರೆ ಇಷ್ಟು ಬೇಗ ಹೇಳ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ, ಅದಕ್ಕೆ ಅಷ್ಟೇ ಎಂದ. ಆದ್ರೆ ಮನ್ಸಲ್ಲಿ, ಸಿರಿ ಅವ್ರೆ ಯಾಕೆ ಹೀಗ್ ಮಾಡ್ಬಿಟ್ರಿ, ನಿಮ್ಗೇನ್ ತಲೆ ಕೆಟ್ಟಿದ್ಯಾ, ಇಷ್ಟ ಇಲ್ಲ ಅನ್ನಿ ಅಂದ್ರೆ ಇಷ್ಟ ಅಂತ ಯಾಕೆ ಸುದ್ದಿ ಕೊಟ್ಟಿದ್ದು, ನಿಮ್ಮನ್ನ ನಂಬಿ ನೆಮ್ಮದಿ ಆಗಿದ್ದೆ, ಒಳ್ಳೆ ಬಾಂಬ್ ಹಾಕಿದ್ದೀರಾ, ಇದಕ್ಕೆ ನೀವೇ ಶಿಕ್ಷೆ ಅನುಭವಿಸ್ಬೇಕು, ನಾನಲ್ಲ ಎಂದುಕೊಂಡ. ಹೌದು ಕಾಣು, ಅವರು ಮಗಳಿಗೆ ಮದ್ವೆ ಮಾಡ್ಬಿಡ್ಬೇಕು ಅಂತ ಕಾಯ್ತಿದ್ರಲ್ಲ ಅದಕ್ಕೆ ಅನ್ಸುತ್ತೆ. ನೀನ್ ಹ್ಯಾಪಿ ತಾನೆ ಎಂದು ಕೇಳಿದ್ರು ತಾಯಿ. Yes mummy, I am happy, work ಇದೆ ಎಂದು ರೂಮಿಗೆ ಹೋದ. ತಲೆಯಲ್ಲಿ ಈಗ ಮತ್ತೆ ನೂರೆಂಟು ಟೆನ್ಷನ್ ಶುರುವಾಗಿತ್ತಲ್ವಾ, ಅದಕ್ಕೆ. ಸಿಂಹಾದ್ರಿ ಮನೆ. ಸಿರಿ ಇನ್ನು ಮನೆಯೊಳಗೆ ಕಾಲಿಡಬೇಕು ಬೇಕೆಂದೇ ಅವಳ ಮುಂದೆ ಬಂದಿದ್ದ ವಿರಾಜ್. ಅವನನ್ನ ನೋಡಿಯೂ ನೋಡದ ಹಾಗೆ ತಲೆ ತಗ್ಗಿಸಿಕೊಂಡು ಮನೆಯೊಳಗಡೆ ಬಂದಳು. ಯಾವಾಗ್ಲೂ ಅವಳ ಮೊಗದಲ್ಲಿದ್ದ ಲವಲವಿಕೆ ಕಾಣ್ಲಿಲ್ಲ ಅವನಿಗೆ. ಮನೆ ಪೂರ್ತಿ ನೋಡಿದ, ಯಾರಾದ್ರೂ ಇದ್ದಾರಾ ಎಂದು. ಯಾರೂ ಕಾಣಿಸ್ಲಿಲ್ಲ. ತಕ್ಷಣ ತಾನೇ ಅವಳ ಬಳಿ ಬಂದು, ಕಣ್ಣಿಗೆ ದೃಷ್ಟಿ ಹೋಗಿದ್ಯಾನೆ, ಆರಡಿ ಇಷ್ಟುದ್ದ ಇಷ್ಟಗ್ಲ ನಿಂತಿದ್ದೀನಿ, ಸೀದಾ ಗೂಳಿ ತರ ನುಗ್ಬಿಡೋದೇನಾ? ತನ್ನ ಶೈಲಿಯಲ್ಲೇ ತನ್ನನ್ನ ಯಾಕೆ ನೋಡಿ ಮಾತಾಡಿಸ್ಲಿಲ್ಲ ಎಂದು ಕೇಳಿದ್ದ. ಅದು ಅವಳಿಗೂ ಅರ್ಥವಾಗಿತ್ತು. ಆದರೂ ತೆಪ್ಪಗೆ ನಿಂತಿದ್ಲು. ಯಾವಾಗ ಅವಳಿಂದ ಪ್ರತಿಕ್ರಿಯೆ ಬರಲಿಲ್ವೋ ಆಗ ಸಿಟ್ಟು ಶುರುವಾಗಿತ್ತು ಅವನಿಗೆ. ಇಷ್ಟು ದಿನ ನಿನ್ನ ತಲೆಯಲ್ಲಿ ಜೇಡಿ ಮಣ್ಣಿದೆ, ಅದು ವರ್ಕ್ ಆಗಲ್ಲ ಅಂತ ಗೊತ್ತಿತ್ತು. ಟೂ ಮಿನಿಟ್ಸ್ ಮುಂಚೆ ದೃಷ್ಟಿ ದೋಷ ಅಂತಲೂ ಗೊತ್ತಾಯ್ತು. ಈಗೇನು ತಮ್ಮ ಕಿವಿ ಕೂಡ ಕೈ ಕೊಟ್ಟಿದ್ಯಾ? ಮತ್ತೆ ತನ್ನ ಶೈಲಿಯಲ್ಲಿ ಯಾಕೆ ತನ್ನ ವಾಯ್ಸ್ ಕೇಳಿಸ್ತಿಲ್ವಾ ಎಂದು ಕೇಳಿದ್ದ. ಆದರೂ ಆಕೆ ಹಾಗೆ ವರ್ಷ ಮತ್ತು ಗಿರಿಜಾರನ್ನು ಹುಡುಕುವಾಗ ಏನೇ ನಾನಿಲ್ಲಿ ಗಂಟ್ಲು ಕಿತ್ತೋಗೋ ರೀತಿ ಮಾತಾಡ್ತಾ ನಿಂತಿದ್ದೀನಿ, ನೀನೊಳ್ಳೆ ನಾನೇನೋ ಸತ್ತು ಪ್ರೇಯಸಿನ ಹುಡುಕಿ ಬಂದಿರೋ ಆತ್ಮ ಕಣ್ಣಿಗೆ ಕಾಣಿಸ್ತಿಲ್ಲ ಅನ್ನೋ ರೀತಿ ಬಿಹೇವ್ ಮಾಡ್ತಿದ್ಯಾ ಎಂದು ಮತ್ತೆ ಅವನ ಸ್ಟೈಲ್ನಲ್ಲೇ ನನ್ನ ಕಡೆ ನೋಡೆ ಎಂದಿದ್ದ. ಆದರೆ ಅವಳು ಅದಕ್ಕೂ ಕೇರ್ ಮಾಡದೆ ಅಲ್ಲೇ ಹೋಗ್ತಿದ್ದ ಕೆಲಸಗಾರನನ್ನ, ಅಣ್ಣ ವರ್ಷ ಅಕ್ಕ ಎಲ್ಲಿ ಎಂದು ಕೇಳಿದ್ಲು. ಅವಳ ಅವಳ ಧ್ವನಿ ಕೇಳಿ ಅವನ ಮನಸ್ಸಿಗೆ ತಂಪೆನಿಸಿತು. ಅಬ್ಬಾ, ಅದೆಷ್ಟು ಸ್ವೀಟ್ ವಾಯ್ಸ್ ಇವಳ್ದು, ಒಂದಿನ ಕೇಳಿಲ್ಲ ಅಂದ್ರೂ ಕಿವಿ ಇರೋದೇ ವೇಸ್ಟ್ ಅನ್ಸುತ್ತೆ. ಅದೇನು ಬ್ಲ್ಯಾಕ್ ಮ್ಯಾಜಿಕ್ ಕಲ್ತಿದ್ದಾಳೋ, ಯುವರಾಜ್ ಫುಲ್ ವಶ ಆಗ್ಬಿಟ್ಟಿದ್ದಾನೆ ಎಂದುಕೊಂಡ. ಆದರೆ ತನ್ನೊಂದಿಗೆ ಮಾತಾಡೋಕೆ ಶಾಪ್ ಕ್ಲೋಸ್ಡ್ ಅನ್ನೋ ರೀತಿ ಯಾಕೆ ಬಿಹೇವ್ ಮಾಡ್ತಿದ್ದಾಳೆ ಎಂದುಕೊಂಡು, ಏನೇ ನನ್ನ ಹತ್ರ ಮಾತು ಬಿಟ್ಟಿದ್ಯಾ, ಇಲ್ಲ ವಿರಾಜ್ ಸಿಂಹಾದ್ರಿ ಹತ್ರ ಮೌನ ವ್ರತ ಮಾಡಿದ್ರೆ ಒಳ್ಳೆ ಗಂಡ ಸಿಗ್ತಾನೆ ಅಂತ ಯಾರಾದರೂ ಹೇಳಿದ್ರಾ ಎಂದು ಆತ ಕೇಳುವಾಗಲೇ ಸ್ಕೂಬಿನ ಹಿಡಿದು ಪುಟ್ಟ ಲಂಗ ಜಾಕೆಟ್ ಹಾಕಿ ಅರ್ಧ ಕೂದಲಿಗೆ ಪುಟಾಣಿ ಹೇರ್ ರಿಬ್ಬನ್ ಹಾಕಿ ಮುದ್ದು ಮುದ್ದಾಗಿ ಬಂದಿದ್ಲು ಕ್ಯೂಟಿ. ಅವಳನ್ನ ನೋಡಿ ತಿಳಿ ನಗು ನೀಡಿದ್ದಳು ಸಿರಿ. ಆ ಪುಟಾಣಿ ಹಾಗೆ ಓಡಿ ಬಂದು, ಅಕ್ಕೂ ಇವತ್ತು ನಾನು ಸ್ಕೂಬಿಗೆ ಸ್ನಾನ ಮಾಡಿಸ್ದೆ, see how cute he is ಎಂದು ನಾಯಿ ಮರಿನ ತೋರಿಸಿ ನಕ್ಕಳು. ಹೌದು, ತುಂಬ ಕ್ಯೂಟ್ ಆಗಿದೆ ಎನ್ನುವಾಗ ವರ್ಷ ಬಂದಳು. ಸಿರಿ, ಸಾರಿ ಕಣೆ, ನೋಡ್ಲೇ ಇಲ್ಲ, ಮೇಲೆ ಬರೋದಲ್ವಾ ಎಂದು ತಮ್ಮ ಮನೆಯಲ್ಲಿ ನೀನು ಒಬ್ಬಳು ಎನ್ನುವ ಹಾಗೆ ಭಾವಿಸಿ ಕೇಳಿದಾಗ, ನಾನು ಮನೆ ಪೂರ್ತಿ ಓಡಾಡೋಕೆ ನಿಮ್ಮ ಮನೆಯವಳ ಅಕ್ಕ, ಸಂಗೀತದ ಟೀಚರ್, ಅವ್ರ ಜಾಗ ಏನೋ ನಂಗೆ ಗೊತ್ತು ಎಂದಳು. ಆ ಮಾತು ವರ್ಷಾಗೆ ವಿಚಿತ್ರ ಎನಿಸಿತು. ವಿರಾಜ್ಗೆ ನಿನ್ನೆ ರಾತ್ರಿ ಎಫೆಕ್ಟ್ ಈ ಮಾತುಗಳು ಅಂತ ಅರ್ಥವಾಗಿತ್ತು. ಕ್ಯೂಟಿ, ಅಕ್ಕು ಹೇಳ್ಕೊಟ್ಟಿದ್ದು ಕಲಿಬೇಕು, ತರಲೆ ಮಾಡಬಾರ್ದು ಎಂದು ಮಗಳಿಗೆ ಬುದ್ಧಿ ಹೇಳ್ತಿದ್ದಳು ವರ್ಷ. ಆದರೆ ವಿರಾಜ್ ಮಾತ್ರ ಸಿರಿನೇ ನೋಡ್ತಿದ್ದ. ಯಾಕೋ ವರ್ಷಗೆ ವಿರಾಜ್ ಸಿರಿ ಮಧ್ಯೆ ಏನೋ ಆಗಿದೆ ಎನ್ನುವ ಸಣ್ಣ ಅನುಮಾನ ಬಂತು. ಸಿರಿ, ಕೂತ್ಕೊಳ್ಳಿ, ನಾನು ಜ್ಯೂಸ್ ತರ್ತೀನಿ, ಕುಡ್ದು ಆಮೇಲೆ ಸ್ಟಾರ್ಟ್ ಮಾಡಿ, ಬಿಸಿಲಿಂದ ಗಂಟ್ಲು ಒಣಗಿರುತ್ತೆ ಎಂದಳು. ಬೇಡವೆಂದರೂ ಕೇಳದೆ ಗದರಿ ಅಲ್ಲೇ ಕೂರಿಸಿ ಹೋದಳು ವರ್ಷ. ಆದರೆ ಜ್ಯೂಸ್ ತರದೆ ಅಲ್ಲೇ ಮರೆಯಲ್ಲಿ ನಿಂತು ಇಬ್ಬರನ್ನು ನೋಡೋಕೆ ಶುರು ಮಾಡಿದ್ಲು. ಸ್ಕೂಬಿ ಜೊತೆಗೆ ಪುಟಾಣಿ ಹಾಗೆ ಆಟವಾಡ್ತಾ ಇತ್ತು. ಅವಳ ಕಡೆಗೆ ಬೇಕೆಂದು ಕಣ್ಣು ಹಾರಿಸಿದ್ದಳು ಸಿರಿ. ಇತ್ತ ವಿರಾಟ್ ಸಿರಿ ಕೂತಿದ್ದ ಸೋಫಾ ಮೇಲೆ ಬಂದು ಕುಳಿತ. ತಕ್ಷಣ ಸೋಫಾ ಬಿಟ್ಟು ಮೇಲೇಳುತ್ತಿದ್ದವಳ ಕೈ ಹಿಡಿದ. ಗಾಬರಿಯಲ್ಲಿ ಸಿರಿ ಕೈ ಬಿಡಿಸಿಕೊಳ್ಳಲು ಒದ್ದಾಡ್ತಿದ್ಲು. ಆದರೆ ಯಾವೊಂದು ಕ್ಷಣವೂ ಅವಳ ಬಾಯಿ ತೆರೆಯಲಿಲ್ಲ. ವರ್ಷಾಗಿ ವಿಚಿತ್ರವೆನಿಸಿ ಏನಾಯ್ತು ಇವರಿಬ್ಬರಿಗೂ ತನ್ನಲ್ಲೇ ಹೇಳ್ಕೊಳ್ತಿರುವಾಗ ಮಡದಿ ಏನಾದರೂ ಕಣ್ಣ ಮುಚ್ಚಾಲೆ ಆಡ್ತಿದ್ದಾಳಾ ಎನ್ನುವಂತೆ ಅವಳನ್ನ ಬಳಸಿ ತಾನು ಜೊತೆಯಾದ ವರುಣ್. ವರುಣ್ ಶ್, ಅಲ್ನೋಡಿ ಎಂದಳು. ಏನಾಯ್ತು ಎಂದು ನೋಡಿದ. ಸಿರಿ ಕೈನ ಬಿಡದೆ ತನ್ನ ಬಳಿಗೆ ಎಳೆದುಕೊಳ್ಳುತ್ತಾ, ಮಂಡೋದ್ರಿ, ನಿನ್ ಬಾಯಿ ತೆರೆಯೋವರೆಗೂ ಈ ಕೈ ಬಿಡಲ್ಲ ಲಂಕಾಧಿಪತಿ ಎಂದ. ಹೇಳ್ತಾ ಹೇಳ್ತಾ ಅವಳ ಅಂಗೈ ಬಿಟ್ಟು ಮೊಣಗೈ, ಮೊಣಗೈ ಬಿಟ್ಟು ತೋಳು ತೂ ಎನ್ನುತ್ತಾ ಅವನ ಬಳಿಗೆ ಎಳೆದುಕೊಂಡಿದ್ದ ವಿರಾಜ್. ಮುಂದೆ ಬಾಯಿ ತೆರೆದು ಮಾತಾಡ್ತಾಳ ಹುಡುಗಿ, ಇಲ್ಲ ಅವನು ಇನ್ನೆಷ್ಟು ಸಾಹಸ ಮಾಡಿ ಮಾತಾಡಿಸಿಕೊಳ್ಳುತ್ತಾನೋ ಮುಂದಿನ ಸಂಚಿಕೆಯಲ್ಲಿ.
ನೀನು ಮಾತಾಡಿಲ್ಲ ಅಂತ ನಿನ್ನ ಹಿಂದೆ ಸುತ್ತೋಕೆ ನಾನು ನಿನ್ನ ಮಿಡಲ್ ಕ್ಲಾಸ್ ಲವರ್ ಅಲ್ಲ ಕಣೆ. ಟೈಮ್ ವೇಸ್ಟ್ ಮಾಡದೆ ಅದೇನು ಅಂತ ಬೊಗಳು. ಕಾದು ನನ್ನ ಕಾಸ್ಟ್ಲಿ ಟೈಮ್ನ ನಿನ್ಗಾಗಿ ವೇಸ್ಟ್ ಮಾಡ್ಕೊಳ್ಳೋ ಪಾಗಲ್ ನಾನಲ್ಲ ಅನ್ನೋದು ಗೊತ್ತು ತಾನೆ? ನೆನ್ನೆ ಎಂದು ಮುಂದೇನೋ ಹೇಳಬೇಕಿದ್ದವನ ಮಾತು ಅವಳ ಕಣ್ಣುಗಳಿಂದ ಹೊರಬಂದಿದ್ದ ಕಣ್ಣೀರು ನೋಡಿಯೇ ನಿಂತು ಬಿಟ್ಟಿತ್ತು. ನಿಮ್ಮ ಅಭಿಪ್ರಾಯ ಮಿಸ್ ಮಾಡಬೇಡಿ. ಸಿಗುವ. Thank you.
Share, comment ಮಾಡೋದು ಮರೆಯದಿರಿ.